ಬಟ್ ಸತ್ಯಮ್ಮ ಒಂದು ಮಾತು ಹೇಳ್ಬಿಡ್ತೀನಿ ಲೈವಲ್ಲಿ, ಎಲ್ಲರೂ ಇದ್ದು ಕೂಡ ಸುಳ್ಳು ಹೇಳಿ ಮಾತ್ರ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ಬಿಡ್ಬೇಡಿ.
ಟ್ರೈನಲ್ಲಿ ಹೋಗಿ ಸಾಯ್ತಾ ಇದ್ದೆ.
ಅಯ್ಯಯ್ಯೋ.
ಟ್ರೈನಲ್ಲಿ ಹೋಗ್ಬಿಡ್ತಾ ಇದ್ದೆ.
ಹಾಂ, ಎಲ್ಲಿಂದ ಕರ್ಕೊಂಬಂದಿದ್ದೀನಿ ಸರ್?
ಮಾರ್ಕಲ್ಲಿಂದ.
ಮಾರಕಲ್ಲ.
ಹೌದು.
ಏನಾಗ್ಬೇಕು ಇವರು?
ಇವರು ಅಲ್ಲೇ ಚಿಕ್ಕ ವಯಸ್ಸಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ.
ಹ್ಞೂ
ಅಲ್ಲೇ ಲೋಕಲಲ್ಲಿರೋರು.
ಹ್ಞೂ ಹಾಂ ಹಾಂ
ಈಗ ಅವರು ಮಕ್ಕಳು ಎಲ್ಲ ತೀರೋಗಿದ್ದಾರೆ, ಯಾರು ಇಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ
ಅವ್ರನ್ನ ಇಷ್ಟು ದಿನ ಒಂದು ಬಿಲ್ಡಿಂಗಲ್ಲಿದ್ದರು. ಆ ಬಿಲ್ಡಿಂಗಲ್ಲಿರೋಲ್ಲ ನೋಡ್ಕೊತಾ ಇದ್ರು.
ಹಾಂ
ಈಗ ಅವ್ರು ನೋಡ್ಕೊಳಕ್ಕೆ ಯಾರಿಲ್ಲ, ಯಾಕಂದರೆ ಬಿಲ್ಡಿಂಗ್ ಸೀಸ್ ಆಗಿದೆ.
ಹ್ಞೂ ಹ್ಞೂ
ಬಿಲ್ಡಿಂಗ್ ಓನರು ಲೋನ್ ಕಟ್ಟದೇ ಇರೋದ ಕಾರಣ ಆ ಬಿಲ್ಡಿಂಗ್ನ ಸೀಸ್ ಮಾಡಿ ಎಲ್ಲರೂ ನಾಚಿಕೆ ಹಾಕಿದ್ದಾರೆ ಆ ಬಿಲ್ಡಿಂಗಲ್ಲಿರೋರ್ನೆಲ್ಲ.
ಹ್ಞೂ ಹ್ಞೂ. ಅಜ್ಜಿ, ಏನು ಹೆಸರು ನಿಮ್ಮದು?
ಶಾಂತಮ್ಮ.
ಶಾಂತಮ್ಮ. ಮಕ್ಳಿದಾರಾ?
ಇಲ್ಲ ಸ್ವಾಮಿ, ಒಂದು ಮಗ ಇತ್ತು, ಹೋಗ್ಬಿಟ್ಟ.
ತೀರೋಗ್ಬಿಟ್ರು. ಏನಾಗ್ತಿರೋದ್ರು?
ನಮ್ಮ ತಾಯಿಯ
ಏನಾಗ್ತಿರೋದ್ರು ಮಗ?
ಮಗನ ನಮ್ಮ ಅತ್ತಿಗೆ ಸಾಯಿಸ್ಬಿಟ್ರು.
ಹಾಂ ಹಾಂ,
ನಮ್ಮ ಅತ್ತಿಗೆ.
ಅತ್ತಿಗೆ ಸಾಯಿಸ್ಬಿಟ್ರಾ?
ಹ್ಞೂ ಸ್ವಾಮಿ.
ಯಾಕೆ?
ಮದುವೆ ಮಾಡ್ಕೊಂಡು ಅವ್ನು ಬೇಡ ಅಂದ್ಬಿಟ್ಟ.
ಹಾಂ
ನಮ್ಮ ಹುಡುಗ ಸಾಯಿಸ್ಬಿಟ್ಟ ನಮ್ಮ ಅತ್ತಿಗೆ, ನಮ್ಮ ಅಣ್ಣ.
ಹಾಂ. ಯಾರ ಮನೇಲಿ ಇದ್ರಿ ಇಷ್ಟು ದಿನ?
ಇಷ್ಟೇ ಓನರ್ ಮನೇಲಿ ಇದ್ವಿ ಸ್ವಾಮಿ.
ಹಾಂ
ನಮ್ಮ ಹೋಗೋ ನಮ್ಮ ಹುಡುಗ ಸತ್ತೋಗಿಂದ ಓನರ್ ನೋಡೋ ಹೋಗಿ ಮೇಡಮ್ ಮನೇಲಿದ್ದೆ, ಓನರ್ ಮನೇಲಿದ್ದೆ ಸ್ವಾಮಿ.
ಹಾಂ ಹಾಂ, ನೋಡಪ್ಪ ಇಲ್ಲಿ. ಓನರ್ ಮನೇಲಿದ್ರಿ? ಹಾಂ ಹಾಂ.
ಹ್ಞೂ ಸ್ವಾಮಿ.
ಎಷ್ಟು ದಿನ ಇದ್ರಿ ಓನರ್ ಮನೇಲಿ?
ಒಂದು 5 ವರ್ಷದಿಂದ ಅಲ್ಲೇ ಮಾಡ್ಕೊತಾ ಇದ್ದು. ನಮ್ಮ ಹುಡುಗ ಹೋಗ್ತೀವಿ, 25 ವರ್ಷ ಆಯಿತು ನಮ್ಮ ಹುಡುಗ ಹೋಗಿ.
ಹಾಂ
ಆವಾಗಿಂದ ಬೇರೆ ಇದ್ದು ಸ್ವಾಮಿ.
ಹಾಂ
ಆ ಮನೇಲಿ ಏನೋ ರಿಪೇರಿ ಖಾಲಿ ಮಾಡಮ್ಮ ಅಂದರು. ಆ ರೂಮ್ ತಗೊಂಡಿದ್ದೆ, 300 ರೂಪಾಯಿ ಕೊಟ್ಟು ರೂಮ್ ತಗೊಂಡಿದ್ದೆ.
ಹಾಂ ಹಾಂ
ಓಟ್ಸ್ ಪೆನ್ಷನ್ನು 1500 ಬರ್ತಾರೆ ಸ್ವಾಮಿ.
ಹಾಂ ಹಾಂ
ಬಾಡಿಗೆ ಕಟ್ಕೊಂಡಿದ್ದೆ. ಅವ್ರೇನು ಮಾಡಿದ್ರು, ಮನೆ ಖಾಲಿ ಮಾಡಮ್ಮ, ಸ್ವಲ್ಪ ರಿಪೇರಿ ಇದೆ ಅಂದರು.
ಹಾಂ
ಅದಕ್ಕೆ ಓನರ್ ಮನೆಗೆ ನಾನು ಬಂದು ಮಲ್ಕೊತಾ ಇದ್ದೆ.
ಹಾಂ
ಆ ಓನರ್ ದುಡ್ಡು ಕಟ್ಟಿಲ್ಲ ಅಂತ ಲೀಸ್ ಮಾಡ್ಕೊಂಡು ಹೋಗ್ಬಿಟ್ಟೆ. 16 ಮನೆ ಲೀಸ್ ಹಾಕ್ಕೊಂಡು ಹೋಗ್ಬಿಟ್ಟೆ ಗೌರ್ಮೆಂಟವ್ರು ಬಂದು.
ಹಾಂ ಹೋ ಹೋ
ನಾನು ಮೇಲೆ ಮೇಲೆ ಕೊಟ್ಟಿದ್ದೆ ಕೆಳಗೆ. ಅವ್ರು ನೀನು ಬಿಡಲ ಬೇಡ,
ಹಾಂ
ನೀನು ಬೇಡಮ್ಮ, ಖಾಲಿ ಮಾಡಮ್ಮ, ಯಾರು ಬೇರೆಯವ್ರಿಗೆ ಮಾಡಬೇಕಿದೆ ಬಿಲ್ಡಿಂಗು ಅಂತ ಹೇಳಿದ್ರು.
ಹಾಂ. ಬಿಲ್ಡಿಂಗು ಸೀಸ್ ಆಗಿ ಬಂದ್ಮೇಲೆ ನಿಮಗೆ ಮನೆಕೊಳಕ್ಕೆ ಜಾಗ ಇಲ್ಲ.
ಇಲ್ಲ ಇಲ್ಲ ಸ್ವಾಮಿ, ಅಲ್ಲೇ ಅಲ್ಲೇ ಬಿಲ್ಡಿಂಗ್ನಲ್ಲಿ ಮಲ್ಕೊತಾ ಇದ್ದೆ, ಈಚೆ ಮಲ್ಕೊತಾ ಇದ್ದೆ.
ಇಷ್ಟು ದಿನ ಎಲ್ಲಿ ಮಲಗ್ತಿದ್ರಿ ಮತ್ತೆ? ಹಾಂ
ಈಚೆ ಸಾಮಾನು ಇಟ್ಕೊಂಡು ಮನ್ಸು ಮಾಡ್ಕೊಂಡು ಬಟ್ಟೆ ಹಾಕೊಂಡು ಮಗಳು ಮಲ್ಕೊಂಡಿದ್ದೆ.
ಹಾಂ
ಅಯ್ಯೋ, ಬೇರೆಯವ್ರು ತಗೊಂಡ್ಬಿಟ್ಟಿದ್ದಾರೆ ಆ ಬಿಲ್ಡಿಂಗ್ನ.
ಹಾಂ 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 ಹಾಂ. ಇವರೆಲ್ಲ ಏನಾಗ್ಬೇಕು ನಿಮಗೆ?
ಈಯಪ್ಪ ನಮ್ಮ ತಾಯಿ ಇದ್ದಾರೆ, ತಂಗಿ ಮಗನು, ನಮ್ಮ ಮಗನು ಕೂಡ ಓದ್ತಾ ಇದ್ದಿದ್ದು.
ಹಾಂ ಹಾಂ
ಫ್ರೆಂಡು ನಮ್ಮ ಮಗನ, ನಮ್ಮ ಮಗ ಫ್ರೆಂಡು.
ಹಾಂ
ನಮ್ಮ ಮಗ ತೀರೋದ್ಮೇಲೆ ಇದು PGನಲ್ಲಿ ಕೆಲಸ ಮಾಡಿಕೊಂಡು ಊಟ ತಂದು ಕೊಡ್ತಾ ಇದ್ದ ಅಯ್ಯಪ್ಪ.
ಹಾಂ. ಊಟ ತಂದು ಕೊಡ್ತಾ ಇದ್ರಾ?
ಹ್ಞೂ, ತಂದು ಕೊಟ್ಟು.
ಅದಕ್ಕೆ ಮೊಮ್ಮಗ ಅಂತೀರ ಅವ್ರನ್ನ?
ಹ್ಞೂ, ನಮ್ಮ ಅಮ್ಮ ಅಂತೀನಿ ಸ್ವಾಮಿ. ಹ್ಞೂ, ಅಷ್ಟೇ ಸ್ವಾಮಿ.
ಹ್ಞೂ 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 ಹ್ಞೂ.
ಮಕ್ಕಳು ಮುಂದೆ ನನ್ನ ಮಗ ಸರಿ ಹೋಗ್ಬಿಡು, ಇದು ಬಟ್ ನನ್ನ ಕೈ.
ಅಣ್ಣ, ಇವ್ರು ಹೆಂಗೆ ಪರಿಚಯ ನಿಮಗೆ?
టెంపుల్ దగ్గర పరిచయం అయ్యింది అన్న.
ಹಾಂ, టెంపుల్ దగ్గర పరిచయమా?
ಹ್ಞೂ ಸ್ವಾಮಿ.
పరిచయం ఒక 2.5 ఇయర్ అవుతా ఉంటుంది.
ఎన్ని రోజుల నుంచి పరిచయం మీకు? 2.5 ఇయర్ నుంచి. ఏం పని చేస్తూ ఉంటారు
నేనా ఈమె ఏం పని ఏం చేసలేదు, ఏదో అక్కడే టెంపుల్ దగ్గర షెడ్లో ఉన్నది.
నేనేం చేశారు స్వామి?
సో ఫుడ్కి అంత ఇబ్బంది అవుతా ఉందని చెప్పి నేనే చూస్తూ ఉంటుంది.
ಫುಡ್ ಅಂತ ಎತ್ಕೊಂಡ್ ಇಸ್ತಾ Thank you, మంచి పని చేశారు.
పీజీలోనే ఇంకా ఇస్తూ ఉంటుంది.
ಸ್ವಾಮಿ.
ಸೊ ಸ್ನೇಹಿತರೆ, ಇವ್ರು ಹೇಳೋ ಪ್ರಕಾರ ಇವ್ರಿಗೆ ವಾರಸುದಾರರು ಯಾರೂ ಇಲ್ವಂತೆ. ಅನಾಥವಾಗಿ ಮಲಗ್ತಾ ಇದ್ರು. ಇವ್ರೊಂದು ಬಾಡಿಗೆ ಮನೇಲಿದ್ರು. ಬಾಡಿಗೆನ ಕಟ್ಟಕ್ಕಾಗದೇ ಇರೋದಕ್ಕೆ ಅಥವಾ ಬ್ಯಾಂಕ್ ಲೋನ್ ಕಟ್ಟಿಲ್ಲ ಅಂತ ಬ್ಯಾಂಕ್ ಅವರು ಬಿಲ್ಡಿಂಗ್ನ ಸೀಸ್ ಮಾಡಿದ್ರಂತೆ. ಸೊ ಹಂಗಾಗಿ ಅಜ್ಜಿ ಬಂದ್ಬಿಟ್ಟು ರಸ್ತೆಯಲ್ಲಿ ಮಲಗೋದು ಅಥವಾ ಬಿಲ್ಡಿಂಗ್ ಕೆಳಗಡೆ ಮಲಗೋದನ್ನ ನೋಡೋದಕ್ಕಾಗದೆ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಸೇರಿ ಇವಾಗ ಅವ್ರಿಗೆ ಮಕ್ಕಳು ಯಾರೂ ಇಲ್ಲ ಅನ್ನೋ ಕಾರಣಕ್ಕೆ, ಬಿಡಿ ಸರ್, ಇಲ್ಲಿ ಯಾವ ಸ್ಟೇಷನು?
ಮಾರ್ತಾರೆ.
ಮಾರ್ತಳ್ಳಿ ಟೇಸ್ಟ್.
ಮಾರತಳ್ಳಿ ಸ್ಟೇಷನ್ಗೆ ಹೋಗಿ ಇವ್ರಿಗೆ ಯಾರು ವಾರಸುದಾರ ಇಲ್ಲ ಅಂತ ಹೇಳ್ಬಿಟ್ಟು ಲೆಟ್ರ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಅತಿ ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವರಿಗೆ ವಾರಸುದಾರ ಯಾರಾದ್ರೂ ಇದ್ರೂ ಕೂಡ ನಮ್ಗೆ ಗೊತ್ತಾಗುತ್ತೆ. ಅಕಸ್ಮಾತ್ ವಾರಸುದಾರ ಯಾರೂ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಆಶ್ರಯ ಮಾಡ್ಕೊಡ್ತೀವಿ. ಸರ್, ನಾನಿವಾಗ ಸೇರಿಸ್ಕೋತೀನಿ, ಬಟ್ ಏನೇ ಹೆಚ್ಚು ಕಮ್ಮಿ ಆದರೂ ನಾನು ಜವಾಬ್ದಾರಲ್ಲ. ಯಾಕಂದ್ರೆ ವಯಸ್ಸು ತುಂಬ ಆಗಿರೋದ್ರಿಂದ ನೀವೇ ನೋಡ್ತೀರಾ, ನಡೆಯೋದಕ್ಕೂ ಕಷ್ಟ ಇದೆ ಅವ್ರಿಗೆ. ಸೊ ಏನೇ ಹೆಚ್ಚು ಕಮ್ಮಿ ಆದರೂ ನೀವೆಲ್ಲ ಸ್ಪಂದಿಸ್ಬೇಕು ನನಗೆ. ಫೋನ್ ಎತ್ತದೇ ಇರೋದು ಅವೆಲ್ಲ ದಯವಿಟ್ಟು ಮಾಡಬಾರ್ದು.
ಇಲ್ಲ ಇಲ್ಲ, ಆ ಥರ ಎಲ್ಲ
ಯಾಕಂದ್ರೆ ಇರೋದು ಹೇಳ್ಬಿಡ್ತೀನಿ ನಾನು. ಈಗ ನೀವು ಕರ್ಕೊಂಡ್ ಬಂದ ತಕ್ಷಣ ನಾನು ಸೇರಿಸ್ಕೋತಾ ಇದ್ದೀನಿ, ನೀವು ಹೇಳಿದ್ನ ನಾನು ನಂಬ್ತಾ ಇದ್ದೀನಿ ಅಲ್ವಾ? ಸೊ ನೀವು ಹಂಗೆ ನಾಳೆ ಏನೋ ಸಮಸ್ಯೆ ಆದಾಗ ಫೋನ್ ಎತ್ತಬೇಕು. ಈಗ ಎಷ್ಟೋ ಜನ ತಂದು ಬಿಟ್ಟು ಹೋಗ್ತಾರೆ, ಬಿಟ್ಟೋದ್ಮೇಲೆ ನಾವು ಫೋನ್ ಮಾಡಿದ್ರು ನಾವು ರಿಸೀವ್ ಮಾಡಲ್ಲ.
ನಾವು ಫೋನ್ ಮಾಡ್ತೀವಿ.
ಅದಕ್ಕೆ ಹೌದಾ? ಸೊ ಹೆಂಗೆ ಪರಿಚಯ ಅಜ್ಜಿ ನಿಮಗೆ?
ನಾವು ಮಾಡ್ತೀವಣ್ಣ, ಆ ಥರ ಇಲ್ಲ. ಅಜ್ಜಿ ಬಂದ್ಬಿಟ್ಟು ನಾವು ಅಲ್ಲೇ ಲೋಕಲಲ್ಲಿ ಇರೋದಣ್ಣ.
ಹ್ಮ್ ಹ್ಮ್
ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ. ಚಿಕ್ಕ ವಯಸ್ಸಲ್ಲಿ ಪಾಪ ಅಲ್ಲೆಲ್ಲ ಒಂದು ಬಾಡಿಗೆ ಮನೇಲಿದ್ದರು.
ಹ್ಮ್ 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 ಹ್ಮ್
ಆಮೇಲೆ ಒಂದು ಶೆಟ್ರಿಗೆ ಬಂದರು. ಆಮೇಲೆ ಅದು ಹೋಯ್ತು ಶೆಟ್ರು, ಅದು ಯಾರಿಗೋ ಬಾಡಿಗೆ ಕೊಟ್ಬಿಟ್ರು. ಅದಾದ ನಂತರ ಒಂದು ಬಿಲ್ಡಿಂಗ್ ಇತ್ತು, ದೊಡ್ಡ ಬಿಲ್ಡಿಂಗ್ ಒಂದಿತ್ತು. ಆ ಪಾರ್ಕಿಂಗಲ್ಲಿ ಜಾಗ ಕೊಟ್ಟಿದ್ರು, ಪಾರ್ಕಿಂಗಲ್ಲಿ ಉಳ್ಕೊಂಡಿದ್ರು.
ಹ್ಮ್
ಆದರೆ ಇವಾಗ ಸೀಸ್ ಆಗಿರೋ ಕಾರಣ ಎಲ್ಲಾನು ಖಾಲಿ ಮಾಡಿಸ್ಬೇಕಾಗಿರೋ ಇದು ಬಂದೈತೆ ಅಣ್ಣ.
ನಮ್ಮ ಆಶ್ರಮದ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತು?
ನಾವು ಚಿಕ್ಕ ನಿಮ್ಮದು ಎಲ್ಲ ನೋಡ್ತಾ ಇರ್ತೀವಿ, ಲೈವ್ ನೋಡ್ತಾ ಇರ್ತೀವಿ ಸೋಷಿಯಲ್
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ನೋಡ್ತಾ ಇದ್ದೀವಿ.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ?
ಮೀಡಿಯಾದಲ್ಲಿ. ಹಂಗೆ ಜನಕ್ಕೆ ಏನಂದರೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತಣ್ಣ. ಸ್ಟೇಷನಲ್ಲಿ ಕೂಡ ಇದೇ ಹೇಳಿದ್ರು, ಎಲ್ಲಿ ಸೇರಿಸಲಿ ಅಂದ್ರೆ ಆಟೋ ರಾಜ ಅಂತ ಹೇಳಿದ್ರು ಫಸ್ಟು.
ಹ್ಮ್ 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 ಹ್ಮ್
ಆಟೋ ರಾಜ ಹತ್ರ ತುಂಬ ಜನ ಇದ್ದಾರೆ, ಅಲ್ಲಿ ಅಷ್ಟೊಂದು ಇದಿಲ್ಲ. ಯೋಗೇಶ್ ಹತ್ರ ಸೇರಿಸಿ ತುಂಬ ಚೆನ್ನಾಗಿ ನೋಡ್ಕೊಂತಾರೆ, ಅಲ್ಲಿ ತುಂಬ ಕೇರ್ ಮಾಡ್ತಾರೆ ಅಂತ ಹೇಳಿದ್ರು.
ಆಟೋರಾಜ್ ಅವರು ನಮ್ಮ ಬಾಸು, ಅವರಿಂದನೇ ನಾವು ಇವತ್ತು ಇಷ್ಟೆಲ್ಲ ಮಾಡಿರೋದು.
ಹ್ಞೂ,
ಗೊತ್ತು ಗೊತ್ತು ಗೊತ್ತು.
So thank you so much ಬಂದಿದ್ದಕ್ಕೆ. ಒಳ್ಳೆ ಕೆಲಸ ಮಾಡಿದ್ದೀರಾ, ದೇವ್ರು ಒಳ್ಳೇದು ಮಾಡಲಿ. ಇದೇ ರೀತಿ ಸಪೋರ್ಟ್ ಮಾಡಿ. ಏನಾದ್ರು ಸಮಸ್ಯೆ ಇದ್ರೆ ಮತ್ತೆ ಬಂದು ನೋಡ್ಬೇಕಾಗತ್ತೆ, ಬರೀ ಬಿಟ್ಟು ಹೋಗೋದಲ್ಲ,
ಇಲ್ಲ ಅಲ್ಲ ಅಣ್ಣ,
ಇಲ್ಲ ಇಲ್ಲ ಇಲ್ಲ, ಆ ಥರ
ಆಯ್ತಾ?
ಇವಾಗ ನಾವು ಫೋನ್ ಮಾಡಿ
ಏನೋ ಇದ್ರೆ.
ಹಾ, thank you sir.
ನಾವು ನಿಮ್ಗೆ ಸ್ಪಂದಿಸ್ತೀವಿ ನಮ್ಮ ಕಡೆಯಿಂದ.
ಅಜ್ಜಿ ಇರ್ತೀರಾ ಇಲ್ಲಿ? ಹೊರಗಡೆ ಕಳ್ಸಲ್ಲ. ಆಮೇಲೆ ಅತ್ತೆ ಮನೆಗೆ ಹೋಗ್ಬೇಕು, ದೊಡ್ಡಪ್ಪನ ಮನೆಗೆ ಹೋಗ್ಬೇಕು ಅಂದ್ರೂ ಕಳ್ಸಲ್ಲ.
ಯಾವ
ದೊಡ್ಡಪ್ಪ ಅತ್ತೆ ಮನೆ ಯಾರೂ ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ.
ಯಾರು ಇಲ್ವಾ? ಯಾರು ಇಲ್ಲ ಅಂದ್ರೆ ಹಿಂದೆಗಡೆ ಬಾಸ್ ಅವ್ರೆ ನೋಡು ಒಂದ್ಸತಿ.
ಅಯ್ಯಪ್ಪ ಇದ್ದಾಗ ನಾನು ಹಂಗಿರೋದು. ಅಯ್ಯಪ್ಪ ಇದ್ದಾಗ ಸಾಯಿ ನನಗೆ ಎಂಟ್ರೆನ್ಸ್ ಸ್ವಾಮಿ
ಹ್ಮ್ ಯಾರವರು? ವೆಂಕಟರಮಣ ಸ್ವಾಮಿ ಅಲ್ಲ, ಶನೇಶ್ವರ ಸ್ವಾಮಿ.
ಸ್ವಾಮಿ ಅಯ್ಯಪ್ಪ ನೋಡ್ಕೊತಾ ಇದ್ದೀನಿ ಸ್ವಾಮಿ ನಾನು.
ಹಾ, ಹೌದಾ?
ಆಂಜನೇಯ ಸ್ವಾಮಿನೇ ಅಯ್ಯಪ್ಪ ನೋಡ್ಕೊತಾ ಇದ್ದೀನಿ.
ಹಾ, ಹೌದಾ?
ಅವರೇ ನನ್ನ ಕಾಪಾಡ್ತಾ ಇರೋದು.
ಹಾ ಹಾ
ನೀವು ಚಿಕ್ಕದಿರ್ಲು ಕಾಪಾಡ್ತಾ ಇದ್ದ ಸ್ವಾಮಿ, ನೀನು ಕಾಪಾಡ್ತಾ ಇದ್ದೀಯ ಸ್ವಾಮಿ.
ಹಾಂ ಹಾಂ ಆಯ್ತು, ಆರಾಮಾಗಿರಿ ಇರೋಷ್ಟು ದಿನ. ಹಾಂ, ಖುಷಿಯಾಗಿ.
ಹ್ಞೂ ಸರಿ ಸ್ವಾಮಿ.
ಸರಿನಾ ಅಜ್ಜಿ? ಆಯ್ತು, ಇವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ ಕರ್ಕೊಂಬಂದವ್ರೆ?
ಬೇಡ ಬೇಡ ಅಯ್ಯಪ್ಪ ಬೇಡ, ಸ್ವಂತ ಇಲ್ಲ. ನನ್ನ ಮಾತು ಕೇಳಿಲ್ಲ ಅಯ್ಯಪ್ಪ, ನನ್ನ ಮಾತು ಒಂದು ಮಾತು ಕೇಳಿಲ್ಲಪ್ಪ.
ಏನು ಕೇಳ್ಬೇಕಾಗಿತ್ತು ಅವರು?
ಏನು ಹೇಳ್ದೆ ಕೇಳಲಿಲ್ಲ, ಏನಿಲ್ಲ ಸ್ವಾಮಿ.
ಏನು ಹೇಳಿದ್ರಿ? ಏನು ಮದುವೆ ಮಾಡ್ಕೊ ಅಂತ ಹೇಳಿದ್ರಾ?
ಇಲ್ಲ, ಮದುವೆ ಆಗಿದೆ, ಫಸ್ಟ್ ಆಗಿದೆ, ಎರಡು ಮದುವೆ ಆಗಿದೆ, ಎರಡು ಮದುವೆ.
ಎರಡು ಮದುವೆ ಏನ್ರಿ?
ಹ್ಞೂ ಹ್ಞೂ ಸ್ವಾಮಿ.
ಎರಡು ಮದುವೆ. ಇವ್ರಿಗೆ ಎಷ್ಟು ಮದುವೆ ಆಗೈತೆ?
ಹಾಂ, ಇಲ್ಲ ಇಲ್ಲ ಇಲ್ಲ, ಓದ್ತಾ ಇದ್ದಾರೆ ಸ್ವಾಮಿ.
ಇನ್ನೂ ಆಗಿಲ್ಲ, ಇನ್ನೂ ಓದ್ತಾರೆ. ಆ ಕಡೆ ಲಾಸ್ಟ್ ಅವರು.
ಇದು ಓದ್ತಾ ಇದ್ದಾರೆ.
ಅವರಿಲ್ಲ ಸ್ವಾಮಿ, ಡ್ರೈವರು.
ನನಗೆ
ನೀನು ಇಲ್ಲ, ನೀನು ಸ್ವಾಮಿ, ಪೂಜಾರಿ ಕೆಲಸ ನೀವು.
ಪೂಜಾರಿ ಕೆಲಸ ಮಾಡ್ತೀನಿ.
ಕರೆಕ್ಟಾಗಿ ಹೇಳು.
ನನ್ಗೆ ಯಾರು ಹೆಣ್ಣು ಕೊಡ್ತಾರೆ ಪೂಜಾರಿ ಕೆಲಸ ಮಾಡೋರ್ಗೆ?
ಹಾಂ, పూజారి చేసాడు మా ఊర్లో చేస్తూ ఉండదు ఆ పూజారి.
ಹ್ಞೂ
పనుకో పెండ ముట్టే సాయం చేస్తారు, వస్తారు దేవస్థానానికి.
ಹ್ಞೂ
ఆయప్ప బెడ్షీట్లు అమ్మ సెల్లో పనుకుంటామని 4 బెడ్షీట్లు కొట్టిದ್ದಾರೆ స్వామినోళ్ళు.
ಹಾಂ, ಚಳಿಯಲ್ಲಿ ಮಲ್ಕಂತೀರಂದ್ರೆ 4 ಬೆಡ್ಶೀಟ್ ಕೊಟ್ಟಿದ್ರಾ?
ಹ್ಞೂ ಸ್ವಾಮಿ, ಹೊಸ ಬಟ್ಟೆ ತಗೊಂಡು ಬಂದು
ನಾನು ಪೂಜೆ ಮಾಡ್ತೀನಿ ಅಂತ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಏನೋ ಗೊತ್ತು.
ಯಾಕ ನಾನು ಕೊಡಿಸ್ತೀನಿ ಬಿಡು ಸ್ವಾಮಿ,
ಅದು ಹೊಡೀರಿ ಚಪ್ಪಾಳೆ ಎರಡೆರಡು ಇವಾಗ ದಮಕ.
ನಾನು ಕೊಡಿಸ್ತೀನಿ ಸ್ವಾಮಿ, ನಿನ್ನ ಕೈಲಿ ಬೈಯೋದು ದೇವ್ರದ್ದು.
ಯಾವ ಊರಲ್ಲಿ ಕೊಡಿಸ್ತೀಯ ಅಜ್ಜಿ?
ಸಿಟಿನಲ್ಲಿ ಇದ್ದಾಳೆ, ಬೆಳ್ಳಗ ಸೂಪರ್ಗಿದ್ದಾಳೆ.
ಬೆಳ್ಳಗಿರ್ಬೇಕು. ಆಯ್ತು ಆಯ್ತು, ಒಳ್ಳೇದಾಗ್ಲಿ. Thank you. ದಯವಿಟ್ಟು ಕೂಡ ಎಲ್ಲರೂ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಇನ್ನೊಬ್ರು ಅಜ್ಜಿ ಬಂದಿದ್ದಾರೆ ಆಶ್ರಮಕ್ಕೆ, ತುಂಬ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಇಲ್ದವ್ರಿಗೆ ನಾವು ಇದೀವಿ ಅಂತ ಹೇಳ್ತಾ ಇರ್ತೀವಿ. ಬಟ್ ಸತ್ಯಮ್ಮ ಒಂದು ಮಾತು ಹೇಳ್ಬಿಡ್ತೀನಿ ಲೈವಲ್ಲಿ, ಎಲ್ಲರೂ ಇದ್ದು ಕೂಡ ಸುಳ್ಳು ಹೇಳಿ ಮಾತ್ರ ನಮ್ಮ ಆಶ್ರಮಕ್ಕೆ ಕರ್ಕೊಂಬಿಡ್ಬೇಡಿ. ತುಂಬ ಜನ ಕರ್ಕೊಂಬರ್ತೀರ, ಆ ಥರ ಭಾಳ ಬೇಜಾರಾಗುತ್ತೆ. ಸೊ ಒಳ್ಳೇದಾಗಲಿ. ಸರಿನಾ ಅಜ್ಜಿ?
ಸರಿ ಸ್ವಾಮಿ. ಸ್ವಾಮಿ,
ಇವ್ರಿಗೆಲ್ಲ ಏನು ಹೇಳ್ತೀರಾ? ಕರ್ಕೊಂಬಂದವ್ರು ಪಾಪ ಹೆಲ್ಪ್ ಮಾಡೋರೆ.
ಅಯ್ಯೋ, ನಾನು ಸ್ವಂತ ಸ್ವಾಮಿ ಅಲ್ಲ, ಫ್ರೆಂಡು ಅಲ್ಲ ಅಂತ ಅಷ್ಟು ಮಾತ್ರ ಕರ್ಕೊಂಡು ಬಿಟ್ಬಿಟ್ಟಿದ್ದಾರೆ. ಇಲ್ಲ ನಾನು ಟ್ರೈನಲ್ಲಿ ಹೋಗಿ ಸಾಯ್ತಾ ಇದ್ದೆ, ಟ್ರೈನಲ್ಲಿ ಹೋಗ್ಬಿಡ್ತಾ ಇದ್ದೆ, ಸಾಯಿಸ್ಬಿಡ್ತಾ ಇದ್ದೆ.
ಹಾಂ, ಅಯ್ಯಯ್ಯೋ. ಹಾಂ ಹಾಂ, ಟ್ರೈನ್ಗೆ ಯಾಕೆ ಹೋಗ್ತಿದ್ರಿ?
ಬೇಡ ಮತ್ತೆ ಕರ್ಕೊಂಡು ಬಂದೆ ಸ್ವಾಮಿ. ಏನಿಲ್ಲ, ಇನ್ಯಾರಿಗೆ ಇಡಬೇಕು, ಮಕ್ಕಳೆಲ್ಲ ಏನಿಲ್ಲ, ಇನ್ನೇನಕ್ಕೆ ಇಲ್ವಾ?
ಓ, ಟ್ರೈನ್ಗೆ ಹೋಗಿ ಸತ್ತೋಗೋಣ ಅನ್ಕೊಂಡಿದ್ರಾ?
ಹ್ಞೂ ಹ್ಞೂ ಸ್ವಾಮಿ, ಕರ್ಕೊಂಡು ಬಂದರು ಅವರೇ.
ಹಾಂ, ಹೌದಾ?
ಹ್ಞೂ, ಏನು ಮಾತು ಕೇಳಿದೆ, ಏನಿಲ್ಲ.
ಹಾಂ ಹಾಂ,
ಸರಿ, ನೀನು ಹೇಳ್ಬೇಡಪ್ಪ, ನನ್ನ ಬಿಟ್ಬೇಡಪ್ಪ ಅಂತ ಕರ್ಕೊಂಡು ಬಂದರು.
ಹೌದಾ?
ಏನಿಲ್ಲ, 2 ವರ್ಷದಿಂದ ಕೇಳ್ತಾ ಇದ್ದೀನಿ, 2 ವರ್ಷದಿಂದ ಏನಿಲ್ಲ ಮಾತು.
ಹಾಂ ಹಾಂ, ಏನು ಮಾತು?
ಏನು ಮಾತು ಸ್ವಾಮಿ?
ಆಯ್ತು, ಆಮೇಲೆ ಮಾತಾಡೋಣ ನಾವಿಬ್ಬರು ಲಾಸ್ಟಲ್ಲಿ ಪರ್ಸ್ನಲ್ ಆಗಿ.
ಹ್ಞೂ ಸ್ವಾಮಿ, ಹ್ಞೂ ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಹ್ಞೂ ಸರ್, thank you. ದೇವ್ರು ಒಳ್ಳೇದು ಮಾಡಲಿ ಎಲ್ರಿಗೂ. ಹ್ಞೂ, thank you sir, thank you. ಹ್ಞೂ,
ಅಯ್ಯೋ ಸ್ವಾಮಿ ಸ್ವಾಮಿ, ಅಯ್ಯೋ ಸ್ವಾಮಿ, ಅಪ್ಪ ಯಾರು ಸ್ವಾಮಿ? ದೇವ್ರ ಮಗ್ ಸ್ವಾಮಿ, ನಾನೇನು ಮಗ್ಸೋ ಸ್ವಾಮಿ? ಅಮ್ಮ ಆಶೀರ್ವಾದ ಉಣಿಸ್ಕೋ ಸ್ವಾಮಿ, ದೇವ್ರ ಬಾಗ್ ಕೊಟ್ಟು ಕರ್ಕೋ ಸ್ವಾಮಿ, ದೇವ್ರ ಮಗ್ ಸ್ವಾಮಿ, ನಾನೇನು ಮಗ್ಸೋ ಸ್ವಾಮಿ? ಅಪ್ಪ ದೇವ್ರ ಒಳ್ಳೇದು ಮಾಡಲಿ ಸ್ವಾಮಿ. ಹ್ಞೂ ಸ್ವಾಮಿ,
ಆಯ್ತು, thank you sir. ಒಳ್ಳೇದಾಗಲಿ. ಇಲ್ಲೇ ಇರ್ಬೇಕು ಅಜ್ಜಿ, ಇಲ್ಲೇ ಇರ್ಬೇಕು.
ಬಸ್
ಆರಾಮಾಗಿ ಜಪ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ಬೇಕು ಸ್ವಾಮಿ ಹತ್ರ. ಭಜನೆ ಜಪ ಅಷ್ಟೇ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಇರ್ತೀನಿ ಸ್ವಾಮಿ.
ಹಾಂ, thank you.
Sir, ಒಂದು ಫೋಟೋ.